ನಮಸ್ಕಾರ friends, M H P world ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ನಿಮ್ಮ PAN Card ಬಂದ್ ಬಂದ್ ಆದಂತಹ PAN Card ಅನ್ನ ಪುನಃ ಚಾಲ್ತಿ ಮಾಡಲು ಒಂದು ಸಾವಿರ ರೂಪಾಯಿಗಳ ದಂಡ. PAN Card ನಿಮ್ಮ ಫೈನಾನ್ಷಿಯಲ್ ಸೆಕ್ಯೂರಿಟಿಗೆ ಮೊದಲ ಆಯ್ಕೆ. ಹೌದು ಫ್ರೆಂಡ್ಸ್, ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ನಿಮ್ಮ PAN Card ಬಂದಾಗುತ್ತದೆ. ಅಂದರೆ PAN Card ಇನ್ ಆಪರೇಟಿವ್ ಆಗುತ್ತದೆ. ಇನ್ ಆಪರೇಟಿವ್ ಆದಂತಹ ಪ್ಯಾನ್ ಕಾರ್ಡ್ದಿಂದ ನಿಮ್ಮ ಯಾವುದೇ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ಕೆಲಸಗಳಾಗುವುದಿಲ್ಲ. ನಿಮ್ಮ ಹಣಕಾಸಿನ ಮತ್ತು ಬೇರೆ ರೀತಿಯ ಎಲ್ಲ ವ್ಯವಹಾರಗಳು ಬಂದಾಗುತ್ತವೆ. ಜೊತೆಗೆ ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಬಂದಾಗುತ್ತವೆ. ಅದೇ ರೀತಿಯಾಗಿ ನೀವೇನಾದರೂ ಹೊಸ ಬ್ಯಾಂಕ್ ಅಕೌಂಟ್ ಅನ್ನು ಓಪನ್ ಮಾಡಬೇಕಂದ್ರೆ ಓಪನ್ ಮಾಡಲು ಆಗುವುದಿಲ್ಲ. ಇನ್ ಕೇಸ್ ನೀವೇನಾದರೂ Income Tax ರಿಟರ್ನ್ ಅನ್ನ ಫೈಲ್ ಮಾಡಬೇಕಂದ್ರೆ ಇನ್ ಆಪರೇಟಿವ್ ಪ್ಯಾನ್ ಕಾರ್ಡ್ ದಿಂದ Income Tax ರಿಟರ್ನ್ ಅನ್ನ ಫೈಲ್ ಮಾಡಲು ಆಗುವುದಿಲ್ಲ. ಅದೇ ರೀತಿಯಾಗಿ ನಿಮಗೇನಾದರೂ Income Tax Department ದಿಂದ Refund ಅಮೌಂಟ್ ಬರಬೇಕಾಗಿದ್ದರೆ ಇನ್ ಆಪರೇಟಿವ್ PAN Card ಅನ್ನ ನೀವು ಹೊಂದಿದ್ದರೆ ನಿಮಗೆ ಆ Refund ಅಮೌಂಟ್ ಬರುವುದಿಲ್ಲ. ಇನ್ ಆಪರೇಟಿವ್ ಪ್ಯಾನ್ ಕಾರ್ಡ್ ದಿಂದ ನೀವು ಶೇರ್ಸ್ ಟ್ರೇಡಿಂಗ್ ಮಾಡ್ತಾ ಇದ್ರೆ ಆ ಶೇರ್ಸ್ ಟ್ರೇಡಿಂಗ್ ಮಾಡಲು ಆಗುವುದಿಲ್ಲ. ಜೊತೆಗೆ ನಿಮಗೇನಾದರೂ ಅಥವಾ ನೀವೇನಾದರೂ ಯೂಟ್ಯೂಬರ್ ಆಗಿದ್ದರೆ ಯೂಟ್ಯೂಬ್ ಕಡೆಯಿಂದ ನಿಮಗೆ ದುಡ್ಡು ಬರುವುದಿಲ್ಲ ಮತ್ತು ನಿಮಗೆ ಗೌರ್ಮೆಂಟ್ಗಳಿಂದ ಯಾವುದೇ ರೀತಿಯ ಸಬ್ಸಿಡಿಗಳು ಬರುವುದು ಬಂದಾಗುತ್ತವೆ. ಸೊ ಫ್ರೆಂಡ್ಸ್, ಇಲ್ಲಿ ಒಟ್ಟಾರೆಯಾಗಿ ಹೇಳಬೇಕೆಂದರೆ ನಿಮ್ಮ ಎಲ್ಲಾ ರೀತಿಯ ಹಣಕಾಸಿನ ಮತ್ತು ಬ್ಯಾಂಕಿಂಗ್ ವ್ಯವಹಾರಗಳು ಟೋಟಲಿ ಬಂದಾಗುತ್ತವೆ ಇನ್ ಕೇಸ್ ನೀವೇನಾದರೂ ಇನ್ ಆಪರೇಟಿವ್ PAN Card ಅನ್ನ ಹೊಂದಿದ್ದರೆ. ಓಕೆ, ಬನ್ನಿ ಫ್ರೆಂಡ್ಸ್, ಯಾಕೆ ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ನಿಮ್ಮ PAN Card ಬಂದಾಗುತ್ತದೆ? PAN Card ಬಂದಾದರೆ ಏನು ಮಾಡಬೇಕು? ಯಾಕೆ ಒಂದು ಸಾವಿರ ರೂಪಾಯಿಗಳ ದಂಡ ಕಟ್ಟಬೇಕು? ಈ ದಂಡದಿಂದ ಪಾರಾಗುವುದು ಹೇಗೆ? ಅದೇ ರೀತಿಯಾಗಿ ಇನ್ ಆಪರೇಟಿವ್ ಆದಂತಹ PAN Card ಅನ್ನ ಆಪರೇಟಿವ್ ಮಾಡುವುದು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಮರೆಯದೆ ಪ್ರೆಸ್ ಮಾಡಿ. ಜೊತೆಗೆ ಫ್ರೆಂಡ್ಸ್, ನನ್ನ ಕಂಟೆಂಟ್ಗಳು ನಿಮಗೇನಾದ್ರೂ ಯೂಸ್ಫುಲ್ ಮತ್ತು ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ದಯವಿಟ್ಟು ಚಾನಲ್ಗೆ ಜಾಯಿನ್ ಆಗುವುದರ ಮೂಲಕ ಚಾನಲ್ ಮೆಂಬರ್ಶಿಪ್ ಅನ್ನ ಪಡೆದುಕೊಂಡು ಸಪೋರ್ಟ್ ಮಾಡುವುದನ್ನ ಮರೆಯಬೇಡಿ. Because ಈ ನಿಮ್ಮ ಸಪೋರ್ಟ್ ಇನ್ನೂ ಒಳ್ಳೆಯ ಇಂಟ್ರೆಸ್ಟಿಂಗ್ ಆದಂತಹ ಮತ್ತು ಯೂಸ್ಫುಲ್ ಆದಂತಹ ಕಂಟೆಂಟ್ಗಳನ್ನ ಕ್ರಿಯೇಟ್ ಮಾಡಲು ಮೋಟಿವೇಟ್ ಮಾಡ್ತವೆ. ಓಕೆ, ಬನ್ನಿ ಫ್ರೆಂಡ್ಸ್, ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ಯಾಕೆ ಪ್ಯಾನ್ ಕಾರ್ಡ್ಗಳು ಬಂದಾಗುತ್ತವೆ, ಅಂದರೆ ಯಾಕೆ ಪ್ಯಾನ್ ಕಾರ್ಡ್ಗಳು ಇನ್ ಆಪರೇಟಿವ್ ಆಗುತ್ತವೆ ಮತ್ತು ಒಂದು ಸಾವಿರ ರೂಪಾಯಿಗಳ ದಂಡಗಳನ್ನ ಯಾಕೆ ಕಟ್ಟಬೇಕು ಮತ್ತು ಯಾವ ರೀತಿಯಾಗಿ ಈ ಇನ್ ಆಪರೇಟಿವ್ ಪ್ಯಾನ್ ಕಾರ್ಡ್ಗಳಿಂದ ನಿಮ್ಮ ವ್ಯವಹಾರಗಳ ಮೇಲೆ ಪರಿಣಾಮವನ್ನು ಬೀರುತ್ತವೆ ಅಂತ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ನೋಡೋಣ. ನೋಡಿ friends, as per Income Tax Department notification, PAN card ಅನ್ನ ಹೊಂದಿರುವಂತಹ ಪ್ರತಿಯೊಬ್ಬ ಪ್ಯಾನ್ ಹೋಲ್ಡರ್ ತಮ್ಮ ಪ್ಯಾನ್ ಕಾರ್ಡ್ಗಳನ್ನ Aadhaar Card ಜೊತೆ ಲಿಂಕ್ ಮಾಡಿಸುವುದು ಕಡ್ಡಾಯವಾಗಿದೆ. ಈ ರೀತಿ ಲಿಂಕ್ ಅನ್ನ ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತ ಐದರ ಒಳಗಾಗಿ ಪ್ರತಿಯೊಬ್ಬರು ಮಾಡಿಸಲೇಬೇಕು. ಇನ್ ಕೇಸ್ ನೀವೇನಾದರೂ ನಿಮ್ಮ ಪ್ಯಾನ್ ಕಾರ್ಡ್ಗಳನ್ನ ಆಧಾರ್ ಕಾರ್ಡ್ಗಳ ಜೊತೆ ಲಿಂಕ್ ಮಾಡಲಿಲ್ಲ ಅಂದರೆ ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ನಿಮ್ಮ PAN card ಇನ್ ಆಪರೇಟಿವ್ ಆಗುತ್ತದೆ, ಅಂದರೆ ನಿಮ್ಮ PAN Card ಬಂದ್ ಆಗುತ್ತದೆ. ಮತ್ತು ಈ ರೀತಿಯಾಗಿ ಬಂದ್ ಆದಂತಹ PAN Card ಅನ್ನ, ಅಂದರೆ ಇನ್ ಆಪರೇಟಿವ್ ಆದಂತಹ PAN Card ಅನ್ನ ಪುನಃ ಆಪರೇಟಿವ್ ಮಾಡಲು ನೀವು ಒಂದು ಸಾವಿರ ರೂಪಾಯಿಗಳ ದಂಡವನ್ನ ಕಟ್ಟಬೇಕಾಗುತ್ತದೆ. ಇನ್ ಕೇಸ್ ನೀವೇನಾದರೂ ಒಂದು ಸಾವಿರ ರೂಪಾಯಿಗಳ ದಂಡವನ್ನ ಕಟ್ಟಿ ನಿಮ್ಮ PAN Card ಅನ್ನ ಪುನಃ ಆಪರೇಟಿವ್ ಮಾಡಿಸಲಿಲ್ಲ ಅಂದರೆ ನಿಮ್ಮ PAN Card ಪರ್ಮನೆಂಟ್ ಆಗಿ ಬಂದ್ ಆಗುತ್ತದೆ. ಸೊ ಫ್ರೆಂಡ್ಸ್, ಈ ರೀತಿ ಇನ್ಆಪರೇಟಿವ್ ಆದಂತಹ ಪ್ಯಾನ್ ಕಾರ್ಡ್ ದಿಂದ ನೀವು ಯಾವುದೇ ರೀತಿಯ ಬ್ಯಾಂಕಿಂಗ್ ಅಥವಾ ಹಣಕಾಸಿನ ವ್ಯವಹಾರಗಳನ್ನ ಮಾಡಲಾಗುವುದಿಲ್ಲ. ಅದರ ಜೊತೆಗೆ ನೀವು Income Tax ರಿಟರ್ನ್ ಅನ್ನ ಫೈಲ್ ಮಾಡಲಾಗುವುದಿಲ್ಲ ಮತ್ತು ನಿಮಗೇನಾದರೂ Income Tax Department ದಿಂದ Refund ಅಮೌಂಟ್ ಬರಬೇಕಾಗಿದ್ದರೆ ಆ Refund ಅಮೌಂಟ್ ಬರುವುದಿಲ್ಲ. ಅದೇ ರೀತಿಯಾಗಿ ನಿಮಗೆ ಗೌರ್ಮೆಂಟ್ ಗಳಿಂದ ಬರುವಂತಹ ಸಬ್ಸಿಡಿನೂ ಬಂದಾಗುತ್ತದೆ. ಇದರ ಜೊತೆಗೆ ನೀವೇನಾದರೂ ಶೇರ್ಸ್ ಟ್ರೇಡಿಂಗ್ ಅನ್ನ ಮಾಡ್ತಾ ಇದ್ದರೆ ನೀವು ಇನ್ ಆಪರೇಟಿವ್ ಪ್ಯಾನ್ ಕಾರ್ಡ್ ದಿಂದ ಶೇರ್ಸ್ ಟ್ರೇಡಿಂಗ್ ಮಾಡಲು ಬರುವುದಿಲ್ಲ. ಜೊತೆಗೆ ಫ್ರೆಂಡ್ಸ್, ನೀವೇನಾದರೂ ಯೂಟ್ಯೂಬರ್ ಆಗಿದ್ದು ನೀವು ಇನ್ ಆಪರೇಟಿವ್ PAN Card ಅನ್ನ ಹೊಂದಿದ್ದರೆ, ಅಂದರೆ ನಿಮ್ಮ PAN Card ಅನ್ನ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಲಿಲ್ಲ ಅಂದ್ರೆ ನಿಮ್ಮ PAN Card ಇನ್ ಆಪರೇಟಿವ್ ಆಗುತ್ತದೆ. ಈ ರೀತಿ ಇನ್ ಆಪರೇಟಿವ್ ಆದಂತಹ PAN Card ಅನ್ನ ನೀವು ಹೊಂದಿದ್ದರೆ ಯೂಟ್ಯೂಬ್ ಕಡೆಯಿಂದ ನಿಮಗೆ ಬರುವಂತಹ ದುಡ್ಡು ಸಹ ಸ್ಟಾಪ್ ಆಗುತ್ತದೆ. ಸೊ ಈ ಪ್ಯಾನ್ ಅಂದರೆ ಪರ್ಮನೆಂಟ್ ಅಕೌಂಟ್ ನಂಬರ್ ಅನ್ನುವುದು ಪ್ರತಿಯೊಬ್ಬರ ಹಣಕಾಸಿನ ಮತ್ತು ಬ್ಯಾಂಕಿಂಗ್ ವ್ಯವಹಾರಗಳಿಗೆ ಅತಿ ಮುಖ್ಯವಾಗಿದೆ. ನೀವೇನಾದರೂ ಹೊಸ ಬ್ಯಾಂಕ್ ಅಕೌಂಟ್ ಅನ್ನ ಓಪನ್ ಮಾಡಬೇಕಂದರೂ ಈ PAN Card ಬೇಕೇ ಬೇಕು. ಅದೇ ರೀತಿಯಾಗಿ ಬ್ಯಾಂಕ್ಗಳಲ್ಲಿ ಎಫ್ ಡಿ ಮಾಡಲು ಸಹ PAN Card ಬೇಕೇ ಬೇಕಾಗುತ್ತದೆ. ಮತ್ತು ನೀವೇನಾದರೂ ಫ್ರೆಂಡ್ಸ್ ಶೇರ್ಸ್ ಅಥವಾ Mutual Fund ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಂದರೂ ಸಹ PAN Card ಬೇಕೇ ಬೇಕಾಗುತ್ತದೆ. ಸೊ ಹಾಗಾಗಿ ನೀವೇನಾದರೂ ಇನ್ ಆಪರೇಟಿವ್ ಪ್ಯಾನ್ ಕಾರ್ಡ್ಗಳನ್ನ ಹೊಂದಿದ್ದರೆ ಈ ರೀತಿಯಾದಂತಹ ಹಣಕಾಸಿನ ಮತ್ತು ಬ್ಯಾಂಕಿಂಗ್ ವ್ಯವಹಾರಗಳನ್ನ ಮಾಡಲು ಸಾಧ್ಯವಾಗುವುದಿಲ್ಲ.
ಆದ್ದರಿಂದ ಪ್ರತಿಯೊಬ್ಬ ಪ್ಯಾನ್ ಹೋಲ್ಡರ್ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ತಮ್ಮ ಪ್ಯಾನ್ ಕಾರ್ಡ್ಗಳನ್ನ ಆಧಾರ್ ಕಾರ್ಡ್ಗಳ ಜೊತೆ ಲಿಂಕ್ ಮಾಡಿಸುವುದು ಕಡ್ಡಾಯವಾಗಿದೆ. ಇನ್ ಕೇಸ್ ನೀವೇನಾದರೂ ಪ್ಯಾನ್ ಕಾರ್ಡ್ ಅನ್ನ ಲಿಂಕ್ ಮಾಡಲಿಲ್ಲ ಅಂದ್ರೆ, ನಾನು ಮೊದಲೇ ಹೇಳಿದ ಹಾಗೆ ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ನಿಮ್ಮ ಪ್ಯಾನ್ ಕಾರ್ಡ್ ಬಂದ್ ಆಗುತ್ತದೆ, ಅಂದರೆ ಇನ್ ಆಪರೇಟಿವ್ ಆಗುತ್ತದೆ. ಸೊ ಫ್ರೆಂಡ್ಸ್, ಈ ರೀತಿ ಇನ್ ಆಪರೇಟಿವ್ ಆದಂತಹ ನಿಮ್ಮ ಪ್ಯಾನ್ ಕಾರ್ಡ್ ಅನ್ನ ಪುನಃ ಆಪರೇಟಿವ್ ಮಾಡಲು ನೀವು ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ನಿಮ್ಮ ಪ್ಯಾನ್ ಕಾರ್ಡ್ ಅನ್ನ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸಲು ಒಂದು ಸಾವಿರ ರೂಪಾಯಿಗಳ ದಂಡವನ್ನ ಕಟ್ಟಿ ನಿಮ್ಮ ಪ್ಯಾನ್ ಕಾರ್ಡ್ ಅನ್ನ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸಿದರೆ ನಿಮ್ಮ ಇನ್ ಆಪರೇಟಿವ್ ಆದಂತಹ ಪ್ಯಾನ್ ಕಾರ್ಡ್ ಪುನಃ ಆಪರೇಟಿವ್ ಆಗುತ್ತದೆ. ಓಕೆ, ಬನ್ನಿ ಫ್ರೆಂಡ್ಸ್, ನಿಮ್ಮ ಪ್ಯಾನ್ ಕಾರ್ಡ್ ಅನ್ನ ಆಧಾರ್ ಕಾರ್ಡ್ ಜೊತೆ ಲಿಂಕ್ ಮಾಡಿಸುವುದರಿಂದ ನಿಮಗೆ ಆಗುವಂತಹ ಉಪಯೋಗಗಳು ಏನು ಅಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ನೀವು ನಿಮ್ಮ ಪ್ಯಾನ್ ಕಾರ್ಡ್ ಅನ್ನ ಆಧಾರ್ ಕಾರ್ಡ್ ಜೊತೆ ಲಿಂಕ್ ಮಾಡಿಸುವುದರಿಂದ ನಿಮಗೆ ನಿಮ್ಮ ಬ್ಯಾಂಕಿಂಗ್ ಮತ್ತು ಫಿನಾನ್ಷಿಯಲ್ ವ್ಯವಹಾರಗಳಲ್ಲಿ ಟ್ರಾನ್ಸ್ಪರೆನ್ಸಿ ಬರುತ್ತದೆ. ಅದೇ ರೀತಿಯಾಗಿ ನಿಮ್ಮ ಪ್ಯಾನ್ ಕಾರ್ಡ್ ದುರುಪಯೋಗವನ್ನು ತಡೆಯಲು ಸಹಾಯವಾಗುತ್ತದೆ ಮತ್ತು ಸರ್ಕಾರಗಳಿಂದ ನಿಮಗೆ ಬರುವಂತಹ ಸಬ್ಸಿಡಿ ಮತ್ತು ಲಾಭಗಳನ್ನ ಪಡೆಯಲು ಈಸಿ ಆಗುತ್ತದೆ. ಅದೇ ರೀತಿಯಾಗಿ ನಿಮ್ಮ ಪ್ಯಾನ್ ಕಾರ್ಡ್ ಅನ್ನ ಆಧಾರ್ ಕಾರ್ಡ್ ಜೊತೆ ಲಿಂಕ್ ಮಾಡಿಸುವುದರಿಂದ ನಿಮ್ಮ ಡಿಜಿಟಲ್ ಐಡೆಂಟಿಫಿಕೇಶನ್ಗೆ ಇನ್ನಷ್ಟು ಸೆಕ್ಯೂರಿಟಿ ದೊರೆಯುತ್ತದೆ. ಬನ್ನಿ ಫ್ರೆಂಡ್ಸ್, ಇನ್ನು ನಿಮ್ಮ ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ ಜೊತೆ ಲಿಂಕ್ ಆಗಿದೆಯೋ ಅಥವಾ ಆಗಿಲ್ಲವೋ ಅಂತ ಹೇಗೆ ಚೆಕ್ ಮಾಡುವುದಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇನ್ನು ನಿಮ್ಮ ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ ಜೊತೆ ಲಿಂಕ್ ಆಗಿದೆಯೋ ಅಥವಾ ಆಗಿಲ್ಲವೋ ಅನ್ನುವ ಸ್ಟೇಟಸ್ ಅನ್ನ ಚೆಕ್ ಮಾಡಲು ನೀವು W W dot income tax dot G O V dot in ಅಂತ ವೆಬ್ಸೈಟ್ಗೆ ಹೋಗಿ ನೋಡಬಹುದು. ನೀವು Income Tax ವೆಬ್ಸೈಟ್ ಅನ್ನ ಹೋಮ್ ಪೇಜ್ ನಲ್ಲಿ ಇರುವಂತಹ ಲಿಂಕ್ ಆಧಾರ್ ಸ್ಟೇಟಸ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನಿಮ್ಮ ಪ್ಯಾನ್ ನಂಬರ್ ಮತ್ತು ಆಧಾರ್ ನಂಬರ್ ಅನ್ನ ಎಂಟರ್ ಮಾಡಿ. View link Aadhaar status button ಅನ್ನ ಕ್ಲಿಕ್ ಮಾಡಿದರೆ ನಿಮ್ಮ PAN card Aadhaar card ಜೊತೆ ಲಿಂಕ್ ಆಗಿದೆಯೋ ಅಥವಾ ಆಗಿಲ್ವೋ ಅನ್ನುವ ಸ್ಟೇಟಸ್ ನಿಮಗೆ ತಿಳಿಯುತ್ತದೆ. ಬನ್ನಿ ಫ್ರೆಂಡ್ಸ್, ಇನ್ ಕೇಸ್ ನಿಮ್ಮ ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ ಜೊತೆ ಲಿಂಕ್ ಆಗಿರ್ಲಿಲ್ಲ ಅಂದ್ರೆ ಹೇಗೆ ಲಿಂಕ್ ಮಾಡುವುದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನೀವು ನಿಮ್ಮ ಪ್ಯಾನ್ ಕಾರ್ಡ್ ಅನ್ನ ಆಧಾರ್ ಕಾರ್ಡ್ ಜೊತೆ ಲಿಂಕ್ ಮಾಡಲು Income Tax ವೆಬ್ಸೈಟ್ ಅನ್ನ ಹೋಮ್ ಪೇಜ್ ನಲ್ಲಿ ಇರುವಂತಹ ಲಿಂಕ್ ಆಧಾರ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಅಲ್ಲಿರುವಂತಹ ಇನ್ಸ್ಟ್ರಕ್ಷನ್ ಗಳನ್ನ ಫಾಲೋ ಮಾಡಿ. ನಿಮ್ಮ ಮೊಬೈಲ್ಗೆ ಬಂದಂತಹ ಒ ಟಿ ಪಿಯನ್ನು ಎಂಟರ್ ಮಾಡಿ ಒಂದು ಸಾವಿರ ರೂಪಾಯಿಗಳ ದಂಡವನ್ನ ನೀವು ಪೇ ಮಾಡಿ ನಿಮ್ಮ ಪ್ಯಾನ್ ಕಾರ್ಡ್ ಅನ್ನ ಆಧಾರ್ ಕಾರ್ಡ್ ಜೊತೆ ಲಿಂಕ್ ಮಾಡಬಹುದು. ಓಕೆ ಫ್ರೆಂಡ್ಸ್, ಪ್ಯಾನ್ ಕಾರ್ಡ್ ಅನ್ನ ಆಧಾರ್ ಕಾರ್ಡ್ ಜೊತೆ ಲಿಂಕ್ ಮಾಡುವುದರ ಬಗೆಗಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ. ದಯವಿಟ್ಟು ಈ ವಿಡಿಯೋ ಬಗೆಗಿನ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಮತ್ತು ಈ ವಿಡಿಯೋನ ಸಾಧ್ಯವಾದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮತ್ತು ರಿಲೇಟಿವ್ಸ್ ಗಳಿಗೆ ಶೇರ್ ಮಾಡಿ. ನೀವು ಈ ರೀತಿಯಾಗಿ ಈ ವಿಡಿಯೋನ ಶೇರ್ ಮಾಡುವುದರ ಮೂಲಕ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಅಥವಾ ರಿಲೇಟಿವ್ಸ್ಗಳ ಒಂದು ಸಾವಿರ ರೂಪಾಯಿಗಳನ್ನ ಉಳಿಸಬಹುದು. ಅದರ ಜೊತೆಗೆ ಅವರ ಪ್ಯಾನ್ ಕಾರ್ಡ್ ಇನ್ ಆಪರೇಟಿವ್ ಆಗುವುದನ್ನು ತಡೆಯಬಹುದು. Thank you for watching. ನಮಸ್ಕಾರ.